ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ತುಂಬ ದಿನಗಳಾಯಿತು ವಿಡಿಯೋ ಹಾಕಿ. ಇವತ್ತು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವಿಶೇಷವಾಗಿ ನವಗುರುವಾರ ವಾರ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಮೊದಲಿಗೆ ಗುರುವಾರ ಸ್ಟಾರ್ಟ್ ಮಾಡಿದ್ದೀನಿ. ನಾನಿದು ಪೂಜೆ ಮಾಡಬೇಕಾದ್ರೆ ಆವಾಗಲೇ ಸಂಜೆ ಆಗಿತ್ತು. ಇದನ್ನು ಬೆಳಗ್ಗೆ ಆದರೂ ಮಾಡ್ಬೋದು, ಸಂಜೆ ಆದರೂ ಮಾಡ್ಬೋದು ಅಂತ ಹೇಳಿದರು ಮಾಡಿರೋರು. ಹಾಗಾಗಿ ನಾನು ಸಂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ಮಗುನ ಇಟ್ಕೊಂಡು ಬೆಳಗ್ಗೆನೇ ಮಾಡೋದು ಅಷ್ಟು ಈಸಿ ಅಲ್ಲ. ಹಾಗಾಗಿ ನಾನಿಲ್ಲಿ ಬೆಳಗ್ಗೆ ಟಿಫನ್ ಮಾಡಿ ಮತ್ತು ಮಧ್ಯಾಹ್ನದ ಅಡುಗೆ ಎಲ್ಲನೂ ಮಾಡಿ ಅದಾದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಆಲ್ರೆಡಿ. ಪಾಪು ಮಲಗಿದ್ದಾಳೆ. ಮನೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಧೂಳೆಲ್ಲ ತೆಗೆದು ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಇದ್ದಾವೆ, ಅದು ಪೂಜೆ ಆದಮೇಲೆ ಸಂಜೆ ಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಆಲ್ರೆಡಿ ಮನೆ ಒರೆಸಿದ್ದೀನಿ. ದೇವ್ರ ಮನೆಯೂ ಕ್ಲೀನ್ ಮಾಡಿದ್ದೀನಿ. ಅಂದರೆ ದೇವ್ರ ಪಾತ್ರೆ ಎಲ್ಲ ತೆಗ್ದಿಟ್ಟಿದ್ದೀನಿ, ತೊಳೆದಿಡೋಣ ಅಂತ ಅಂದ್ಬಿಟ್ಟು. ಸ್ನಾನ ಆಗಿದೆಯಲ್ಲ ಹಂಗಾಗಿ ಅಡುಗೆ ಮನೆ ಎಲ್ಲ ಆಲ್ಮೋಸ್ಟ್ ಆಲ್ ಕ್ಲೀನ್ ಆಗಿದೆ. ಇನ್ನು ದೇವ್ರ ಪಾತ್ರೆ ತೊಳ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಇದನ್ನು ನಾನು ನವಗುರುವಾರ ವಾರನ ಮಾಡ್ತಾಯಿರೋದು. ಇದು ಎರಡನೇ ಸರಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ದೆ, ಇವಾಗ ಮಾಡ್ತಾಯಿದ್ದೀನಿ. ಅಂದರೆ ಮೂರು ವರ್ಷ ಗ್ಯಾಪಲ್ಲಿ ಮಾಡ್ತಾಯಿದ್ದೀನಿ. ಇದು ನಾನಿಲ್ಲಿ ದೇವ್ರ ಪಾತ್ರೆನ ತೊಳಿತಾ ಇದ್ದೀನಿ. ಏನಿಲ್ಲ, ನಾರ್ಮಲಾಗಿ ಹುಣ್ಸೆಹಣ್ಣಲ್ಲಿ ಫಸ್ಟು ಕ್ಲೀನ್ ಮಾಡಿ ಅದಾದಮೇಲೆ ಸ್ವಲ್ಪ ಪೀತಾಂಬರಿ ಇರುತ್ತಲ್ಲ ಅದರಲ್ಲಿ ಕ್ಲೀನ್ ಮಾಡ್ಕೋತೀನಿ ನಾನು. ತುಂಬ ಕಾನ್ಫಿಡೆನ್ಷಿಯಲ್ಲಾಗಿ ಏನು ತೊಳೆಯೋದು, ಅದೇ ಹಾಕಿ ಪ್ರಾಪರ್ ಹಾಕಿ ಮಾಡಬೇಕು ಅನ್ನೋದೇನಿಲ್ಲ. ನನ್ನ ಮನೇಲಿ ಏನಿದೆ ಅದರಲ್ಲಿ ನಾನು ಮಾಡ್ಕೋತೀನಿ. ಎಲ್ಲ ಕ್ಲೀನ್ ಆಯಿತು ಮನೆ ಕೆಲಸ ಎಲ್ಲ. ಹಾಗಾಗಿ ಪಾತ್ರೆ ತೊಳ್ಕೊಬಿಡೋಣ ಪಾಪು ಏಳೋ ಅಷ್ಟರೊಳಗೆ ಅಂತ ಅಂದ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ ದೇವ್ರ ಪಾತ್ರೆನ. ದೇವ್ರ ಪಾತ್ರೆ ತೊಳೆದಾಯಿತು. ತೊಳೆದಾದ್ಮೇಲೆ ನಾನು ದೇವ್ರ ಪಾತ್ರೆನ ಒಂದು ವೈಟ್ ಬಟ್ಟೆಲಿ ಒರೆಸ್ಬಿಡ್ತೀನಿ. ಯಾಕೆ ಅಂತ ಅಂದರೆ ನೀರು ಹರಿದಿರ್ತದಲ್ಲ, ಅದು ಹಂಗಂಗೆ ಮಾರ್ಕಲ್ಲಿ ಮಾರ್ಕಾಗಿ ಬರುತ್ತೆ, ಒಂಥರ ಜಲ್ ಜಲ್ ಟೈಪಲ್ಲಿ ಬರುತ್ತೆ. ಹಾಗಾಗಿ ಒಂದೊಂದು ನೀರು ಒಂದೊಂದು ಥರ, ಒಂದು ಪಾತ್ರೆಗಳಿಗೆ ಒಂದು ನೀರು ಅಷ್ಟು ಬರೋಲ್ಲ. ಇನ್ನು ಕೆಲವು ನೀರುಗಳು ಆಲ್ಮೋಸ್ಟ್ ಆಲ್ ತಾಮ್ರದ ಪಾತ್ರೆಗಳಿಗೆ ಆ ಥರ ಕರೆ ಉಳ್ಕೊಬಿಡುತ್ತೆ. ಎಲ್ಲ ತೊಳೆದು ನಾನು ಅಡುಗೆ ಮನೆಯಲ್ಲೇ ಶೆಲ್ಫಲ್ಲಿ ಇಟ್ಟಿದ್ದೀನಿ. ಅಲ್ಲಿಂದನೇ ಪೂಜೆ ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಇಡೋದು ನಾನು. ಇಲ್ಲಿ ಪಾತ್ರೆ ಎಲ್ಲ ತೊಳೆದಾಯ್ತು. ನೆಕ್ಸ್ಟು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಫೋಟೋ ಎಲ್ಲ ಒರೆಸಿ ಮತ್ತು ಗೋಡೆ ಎಲ್ಲ ಒರೆಸಿ, ಇದು ಮೊದಲನೇ ವಾರ ಅಲ್ವಾ, ಹಾಗಾಗಿ ಆದಷ್ಟು ನನ್ನ ಕೈಲಿ ಎಷ್ಟು ಆಗುತ್ತೆ ಅಷ್ಟು ನೀಟಾಗಿ ಮಾಡೋಣ ಅಂತ ಅಂದ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ನಾನು ಆಲ್ರೆಡಿ ಕಳಸ ಇಟ್ಟೆ. ಸುಮಾರು ಫೋಟೋಗಳಿದ್ದ ನಮ್ಮ ಮನೇಲಿ, ಅದೆಲ್ಲ ತೆಗೆದುಬಿಟ್ಟಿದ್ದೀನಿ. ತುಂಬ ಫೋಟೋ ಇಡಬಾರ್ದು ಅಂತ ಅಂದರು. ಮತ್ತು ನನಗೂ ಯಾಕೋ ಮನಸ್ಸಿಗೆ ಅಸಮಾಧಾನ ಅನ್ನಿಸ್ತಿತ್ತು. ಹಂಗಾಗಿ ಒಂದು ಶಿವಂದು ಫುಲ್ ಫೋಟೋ ಇದೆಯಲ್ಲ ಅದೊಂದಿದೆ, ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋ ಒಂದಿದೆ. ಹಾಗಾಗಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಕೊಂಡಿದ್ದೀನಿ ನಾನು. ನಾನು ರಾಘವೇಂದ್ರ ಸ್ವಾಮಿಯವ್ರನ್ನ ತುಂಬ ನಂಬ್ತೀನಿ, ಅವರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ಕಳಸಕ್ಕೆ ನಾನೇನು ಅಂತ ಅಂದರೆ, ಒಬ್ಬರು ಮನೇಲಿ ಒಂದೊಂದು ಥರ ಇಡ್ತಾರೆ. ಕೆಲವರು ಎಲೆ ಮಾತ್ರ ಪೂಜ್ತಾರೆ, ಕೆಲವರು ಕಾಯಿನೂ ಪೂಜ್ತಾರೆ, ಇನ್ನು ಕೆಲವರು ಹೂಗಳು ಮಾತ್ರ ಪೂಜ್ತಾರೆ ಕಳಸಕ್ಕೆ. ಅವ್ರವ್ರು ನಡೆಸ್ಕೊಂಡು ಬಂದಿರೋ ರೀತೀಲಿ ಅವ್ರವ್ರು ಮಾಡ್ತಾರೆ. ನಾನು ನಮ್ಮನೇಲಿ ನಡೆಸಿರೋದೇನಪ್ಪ ಅಂತ ಅಂದರೆ, ಕಳಸಕ್ಕೆ ಕಾಯಿ ಇಟ್ಟು ಎಳೆ ಎಲೆ ಇಟ್ಟು ಪೂಜೆ ಮಾಡ್ತೀವಿ ನಾವು. ನಮ್ಮ ಮನೆ ದೇವರು ಚುಂಚನಗಿರಿ ಕಾಲಭೈರವೇಶ್ವರ ಆಗಿರೋದ್ರಿಂದ ಈ ಥರ ಮಾಡಬೇಕು ಅಂತ ಹೇಳಿದ್ರು, ಹಂಗಾಗಿ ನಾವು ಮಾಡ್ತಾಯಿದ್ದೀವಿ. ಅದು ಬಿಟ್ಟು ಬೇರೆ ಏನಿಲ್ಲ. ನನ್ನ ಅಡುಗೆ ಮನೆಯಲ್ಲೇ ಇದಕ್ಕೆ ಹೆಂಗೆ ಸೆಟ್ ಮಾಡಬೇಕು ಹಾಗೆಲ್ಲ ಮಾಡ್ಕೊಂಡು ಒಂದೊಂದಾಗೆ ನಾನು ದೇವ್ರ ಮನೆಗೆ ತಂದು ಇಡ್ತಾಯಿದ್ದೀನಿ. ಯಾಕೆಂತಂದರೆ ದೇವ್ರ ಮನೇಲಿ ಕೂತು ನಿಂತು ಮಾಡೋಕ್ಕಾಗಲ್ಲ, ತುಂಬ ಪೇಯ್ನ್ ಆಗುತ್ತೆ, ಬ್ಯಾಕ್ ಪೇಯ್ನ್ ಬೇ ಬ್ಯಾಕ್ ಪೇಯ್ನ್ ಬೇರೆ ಇದೆ. ಹಂಗಾಗಿ ಕಳಸ ಇಟ್ಟೆ. ಅದಾದಮೇಲೆ ದೇವ್ರ ಫೋಟೋಗೆಲ್ಲ ಕುಂಕುಮ ಹಚ್ತೀನಿ. ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋಗೆ ನಾನು ಗಂಧ ಹಚ್ತೀನಿ, ಕುಂಕುಮ ಹಚ್ಚಲ್ಲ. ಅದು ಬಿಟ್ಟರೆ ಎಲ್ಲ ದೇವ್ರುಗಳಿಗೂ ಅರಿಶಿನ ಕುಂಕುಮ ಹಚ್ತೀನಿ. ಅದಾದಮೇಲೆ ಅರಿಶಿನ ಹಚ್ಚಿದ್ದೀನಿ. ಅದಾದಮೇಲೆ ಬಾ ಬಾಗಿಲೆಲ್ಲ ಒರೆಸ್ಕೊಂಡು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಬೇಕಾಯಿತು, ಹಚ್ಚಿದ್ದೀನಿ. ನೋಡಿ ಆಯ್ತಾ ಇದೆ. ಆದಷ್ಟು ಬೇಗ ಮಾಡೋಣ ಅಂತ ಅಂದ್ಕೊಂಡೆ, ಹೆಂಗೆ ಹೋದ್ರೂ ಲೇಟಾಗೋಯಿತು. ಸುಮಾರು ನಾನು ಪೂಜೆ ಮಾಡೋ ಮುಗಿಸೋ ಅಷ್ಟರೊಳಗೆ ಎರಡೂವರೆ ಅವರ್ ಆಯಿತು. ಯಾಕೆ ಅಂತಂದರೆ ಇವತ್ತು ಫಸ್ಟ್ ಡೇ ಮತ್ತು ನಾನೆಲ್ಲ ರೆಡಿ ಮಾಡಿಕೊಂಡು ಮಾಡೋದ್ರಿಂದ ಸ್ವಲ್ಪ ಲೇಟೇ ಆಗೋಯಿತು. ನಾನು ಇಷ್ಟು ಲೇಟ್ ಮಾಡಲ್ಲ. ಅಲ್ಲೇ ಆ ಮಧ್ಯದಲ್ಲಿ ಮಗಳು ಬೇರೆ ಎದ್ಲು, ಅವಳನ್ನ ಸ್ವಲ್ಪ ಸಮಾಧಾನ ಮಾಡಿಸಿ ಅವಳಿಗೆ ಸ್ವಲ್ಪ ಊಟ ತಿನ್ನಿಸಿ ಆಮೇಲೆ ಮತ್ತೆ ಕಂಟಿನ್ಯೂ ಮಾಡಿದೆ. ಹಿಂಗೆ ಅಲ್ವಾ, ಮಗು ಇದ್ದರೆ ಮನೇಲಿ ನಮಗೆ ಬೇಕಾದಂಗೆ ನಾವು ಮಾಡ್ಕೊಳ್ಳೋಕ್ಕಾಗಲ್ಲ. ಆ ಮಕ್ಕಳನ್ನ ಸಮಾಧಾನ ಮಾಡಿ ಆಮೇಲೆ ಆ ಫ್ರೀ ಟೈಮಲ್ಲಿ ನಮ್ಗೆ ಹೆಂಗೆ ಬೇಕಾ ಆ ಥರ ನಾವು ಕೆಲಸಗಳು ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ದೀಪಗಳೆಲ್ಲನೂ ಇಟ್ಟೆ. ದೀಪಕ್ಕೆಲ್ಲ ಬತ್ತಿ ಎಲ್ಲನೂ ಹಾಕಿದ್ದೀನಿ.
ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನಾನು ದೀಪಕ್ಕೆ ತುಪ್ಪ ಹಾಕಬೇಕು ನವಗುರುವಾರ ವಾರದಲ್ಲಿ. ನಾನು ಹಂಗಾಗಿ ಹತ್ತು ರೂಪಾಯಿನ ಪ್ಯಾಕೆಟ್ ಜಿ ಆರ್ ಪಿ ತುಪ್ಪನೂ ತರಿಸಿದ್ದೀನಿ. ಮತ್ತು ಗೆಜ್ಜೆ ವಸ್ತ್ರ ಹಾಕಬೇಕು ರಾಘವೇಂದ್ರ ಸ್ವಾಮಿಗಳಿಗೆ, ಮತ್ತು ತುಳಸಿ ಮಾಲೆ ಹಾಕಬೇಕು. ಹಂಗಾಗಿ ತುಳಸಿನೂ ತರಿಸಿದ್ದೀನಿ. ತುಳಸಿ ಹಾರ ಮಾಡಿ ಮತ್ತು ಗೆಜ್ಜೆ ವಸ್ತ್ರ ಹಾಕಿ ಮತ್ತು ತುಪ್ಪದ ದೀಪ ಹಚ್ಚಬೇಕು. ಅದಾದಮೇಲೆ ನೈವೇದ್ಯ ಅಂತ ಏನಾದರೂ ಇಡಬೇಕು, ಮತ್ತು ಅಕ್ಷತೆ ರೆಡಿ ಮಾಡ್ಕೋಬೇಕು. ಇದಿಷ್ಟು ಮಾಡಿದರೆ ವ್ರತ ಈ ಥರ ಮಾಡಿದರೆ ಕಂಪ್ಲೀಟ್ ಆಗುತ್ತೆ. ಅಂದರೆ ಇರೋರು ತುಂಬ ಚೆನ್ನಾಗಿ ಮಾಡ್ತಾರೆ, ಅವ್ರವರಿಗೆ ಸೌಲಭ್ಯ ಹೆಂಗಿರುತ್ತೆ ಹಾಗೆಲ್ಲ ಮಾಡ್ತಾರೆ. ಬಟ್ ನಾನು ನನ್ನ ಮನಸ್ಸಿಗೆ ಹೆಂಗಾಗುತ್ತೆ, ನನ್ನ ಕೈಲಿ ಹೆಂಗಾಗುತ್ತೆ ಹಂಗೆ ಮಾತ್ರ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಗೆಜ್ಜೆ ವಸ್ತ್ರ ತರಿಸಿದ್ದೀನಿ, ಮತ್ತು ತುಳಸಿ ತರಿಸಿದ್ದೀನಿ, ಮತ್ತು ಹತ್ತು ರೂಪಾಯಿ ಜಿ ಆರ್ ಪಿ ಪ್ಯಾಕೆಟ್ ತರಿಸಿದ್ದೀನಿ. ನನ್ನ ಮನೇಲಿ ಏನಾಗುತ್ತೆ ಆ ಥರದ್ರಲ್ಲಿ ಪ್ರಸಾದ ಅಂತ ನೈವೇದ್ಯಕ್ಕೆ ಮಾಡ್ತೀನಿ. ಈ ಥರ ನಾನು ನವಗುರುವಾರ ವಾರ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇದೇ ಮೊದಲನೇ ವಾರ. ಒಂಬತ್ತು ಗುರುವಾರಗಳು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನಿರ್ವಿಘ್ನವಾಗಿ ಸುಸೂತ್ರವಾಗಿ ಮಾಡೋ ಶಕ್ತಿ ನನಗೆ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ. ನಾನು ನವಗುರುವಾರ ಏನಕ್ಕೆ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಹಿಂದೆ ಏನಕ್ಕೆ ಮಾಡಿದ್ದೆ ಅಂತ ಅಂದರೆ, ಲೈಫಲ್ಲಿ ತುಂಬ ಏರುಪೇರು ಆಗಿತ್ತು, ಜೀವನನೇ ಏನೋ ಏನೋ ಇಲ್ವೇನೋ ಎಲ್ಲ ಖಾಲಿ ಖಾಲಿ ಅನ್ನಿಸ್ತಿತ್ತು. ಅಂಥ ಟೈಮಲ್ಲಿ ನವಗುರುವಾರ ವಾರ ಮಾಡು, ಎಲ್ಲ ಸರಿ ಹೋಗುತ್ತೆ, ಒಂದು ಪಾಸಿಟಿವ್ ಥಿಂಕ್ ಬರುತ್ತೆ, ದೇವ್ರು ನಿನಗೆ ಯಾವುದಾದ್ರೂ ಒಂದು ದಾರಿ ತೋರ್ತಾರೆ ರಾಘವೇಂದ್ರ ಸ್ವಾಮಿಗಳು ಅಂತ ಅಂದರು ನನಗೆ. ಹಂಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು ಆವಾಗಲೇ. ಆವಾಗ ಒಂಬತ್ತು ವಾರ ಮುಗಿಸ್ದೆ. ಅದಾದಮೇಲೆ next in one year one year complete ಆಗೋ ಅಷ್ಟರೊಳಗೆ ನನಗೆ ನಾನು ಕನ್ಸೀವ್ ಆದೆ. ಇದು ದೊಡ್ಡ ಮಿರಾಕಲ್ ಅಂತ ಹೇಳ್ಬೋದು. ಹಾಗಾಗಿ ನನ್ನ ಮಗಳು ಹುಟ್ಟಿದ್ಲು. ನನ್ನ ಮಗಳು ಹುಟ್ಟಿದ್ದೆ ನನಗೆ ಒಂದು ದೊಡ್ಡ ಶಕ್ತಿ ಆಯಿತು. ಹಾಗಾಗಿ ಇವಾಗ ನನ್ನ ಮಗಳಿಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಮತ್ತು ನಾನು ವಾರ ಮಾಡಬೇಕು ಅಂತ ಮನಸ್ಸಿಗೆ ಬಂತು. ಏನು ಚಿಕ್ಕ ಪುಟ್ಟ ಕೋರಿಕೆಗಳಿರ್ತಾವಲ್ವ ಜೀವನದಲ್ಲಿ, ಏನು ಅಂತ ಅಂದರೆ ನಾವು ನಾವು ಕೇಳ್ದಂಗೆ ನಾವು ಅಂದ್ಕೊಂಡಂಗೆ ಜೀವನದಲ್ಲಿ ಏನೂ ಆಗಲ್ಲ. ನಾವು ಈ ಏನೂ ಆಗಲ್ಲ. ಬಟ್ ದೇವ್ರು ಏನು ದಾರಿ ತೋರ್ತಾರೆ ಅದರಲ್ಲಿ ನಾವು ಮಾಡ್ಕೊಂಡು ಹೋಗ್ಬೇಕಾಯ್ತದೆ. ಅದರಲ್ಲೇ ಒಂದು ಒಳ್ಳೆ ದಾರಿನ ನಾವು ಕಂಡಿಡ್ಕೋಬೇಕಾಗತ್ತೆ. ಹಂಗಾಗಿ ಯಾವುದಾದ್ರೂ ಒಂದು ದಾರಿ ತೋರಿಸಪ್ಪ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ, ಇಷ್ಟೇ ಆದಮೇಲೆ ದೇವ್ರು ನನ್ನ ಕೈ ಬಿಡಲ್ಲ ಅಂತ ಅನ್ಕೋತೀನಿ. ಕೈ ಬಿಡಲ್ಲ ಅನ್ನೋದಕ್ಕಿಂತ ನನ್ನ ಜೊತೇಲಿ ಯಾವಾಗಲೂ ಇರ್ತಾರೆ ಅಂತ ಅನ್ಕೋತೀನಿ. ಹಾಗಾಗಿ ನಾನು ನವಗುರುವಾರ ವಾರ ಮಾಡ್ತೀನಿ, ಮತ್ತು ನಾರ್ಮಲಾಗಿ ವಾರನೂ ಮಾಡ್ತೀನಿ. ಗುರುವಾರನ ರಾಯರನ್ನು ತುಂಬ ನಂಬ್ತೀನಿ.
ಏನು ಹೇಳೋದು ರಾಯರ ಬಗ್ಗೆ? ಏನೂ ಹೇಳಲ್ಲ. ಅವ್ರ ಪವಾಡ ಯಾರಿಗೆ ಅವ್ರನ್ನ ನಂಬಿ ಪೂಜಿಸೋರಿಗೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ರಾಯರು ನಮಗೆ ಏನು ಮಾಡ್ತಾರೆ, ನಮ್ಮ ಜೀವನದಲ್ಲಿ ಏನು ಕೊಟ್ಟಿದ್ದಾರೆ, ನಮಗೆಲ್ಲ ಏನೇನೆಲ್ಲ ನಡೆಸ್ಕೊಂಡು ಹೋಯ್ತಾ ಇದ್ದಾರೆ ಅನ್ನೋದು ಅವ್ರನ್ನ ನಂಬಿ ಪೂಜೆ ಮಾಡ್ತೀವಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದನ್ನು ಬಿಟ್ಟು ನಾವು ಏನೇ ಹೇಳಿದ್ರು ಕೆಲವ್ರಿಗೆ ಏನೂ ಗೊತ್ತಾಗಲ್ಲ. ಹಂಗಾಗಿ ರಾಘವೇಂದ್ರ ಸ್ವಾಮಿ ಸ್ವಾಮಿಗಳನ್ನ ನಾನು ತುಂಬ ನಂಬಿದ್ದೀನಿ, ತುಂಬ ಪ್ರೀತಿಯಿಂದ ಪೂಜೆ ಮಾಡ್ತೀನಿ. ನನ್ನ ಕೈಲಿ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಬಟ್ ನಾನು ತುಂಬ ನಂಬಿದ್ದೀನಿ, ತುಂಬ ನಂಬಿದ್ದೀನಿ. ದೇವ್ರು ನನಗೆ ತುಂಬಾ ತುಂಬ ಕೊಟ್ಟಿದ್ದಾರೆ. ಜೀವನ ಮುಗ್ದೋಯ್ತು ಅಂತ ಅನ್ನೋ ಟೈಮಲ್ಲಿ ನನಗೆ ನನ್ನ ಮಗಳು ಕೊಟ್ಟಿದ್ದಾರಲ್ಲ, ಅದೇ ದೊಡ್ಡದು ಒಂದು ಆಶೀರ್ವಾದ ನನಗೆ ರಾಯರು ಮಾಡಿರೋದು. ಹಾಗಾಗಿ ಇವಾಗ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂತ ಅಂದರೆ, ನನ್ನ ಮಗಳಿಗೆ ಹುಷಾರಿರಲಿಲ್ಲ. ಹಂಗಾಗಿ ನಾನು ಟೂ ಮಂತ್ಸು ಇವು ವೈಟಿಗೆ ಬಂದಿಲ್ಲ. ಮಗು ಹುಷಾರಿಲ್ಲ, ಅವಳನ್ನ ನೋಡಬೇಕು. ಮತ್ತು ಅವಳಿಗೆ ಲಾಂಗ್ ಟೈಮ್ ಜ್ವರ ಇದ್ದವು, ಒನ್ ಮಂತ್ ಜ್ವರ ಇದ್ದವು, ಬಿಟ್ಟು ಬಿಟ್ಟು ಬರ್ತಾಯಿದ್ದವು, ಅಡ್ಮಿಟ್ ಬೇರೆ ಮಾಡಿದ್ವಿ. ಹಾಗಾಗಿ ಯೂಟ್ಯೂಬ್ ಕಡೆ ನಾನು ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಫಸ್ಟ್ ಮಗಳು, ಆಮೇಲೆ ಮಿಕ್ಕಿದ್ದು ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗೆಲ್ಲ ಒಂದು ಸ್ಥಿತಿಗೆ ಬಂತು. ಹಾಗಾಗಿ ಮಾಡೋಣ ಇವಾಗ. ಆವಾಗ ಆವಾಗಾದರೂ ಕಂಟಿನ್ಯೂಸಾಗಿ ವೀಡಿಯೋ ಹಾಕ್ತಿದ್ದೆ, ವಾರಕ್ಕೆ ಎರಡು ಮೂರರಂತೆ. ಇವಾಗಂತೂ ಟೂ ಮಂತ್ಸಿಂದ ಹಾಕೇ ಇಲ್ಲ ಒಂದು ವೀಡಿಯೋನೂ. ಮೊ ಈಗ ಮತ್ತೆ ರೀಸ್ಟಾರ್ಟ್ ಮಾಡೋಣ, ಅದು ನವಗುರುವಾರ ಮಾಡ್ಕೊಂಡೇ ಮಾಡೋಣ, ಮೊದಲನೇ ವಾರದಿಂದನೇ ವ್ಲಾಗ್ ಹಾಕಿ ಇದೊಂದು ಹೊಸ ಥರ ಚಾಪ್ಟ್ರಲ್ಲಿ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಈ ಇದರಿಂದ ಹೆಂಗೆ ನೀವು ನನಗೆ ಸಪೋರ್ಟ್ ಕೊಡ್ತಿದ್ರಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ ಕಮೆಂಟ್ ಮಾಡಿ, ಮತ್ತು ಹೆಂಗೆ ನನ್ನ ಜೊತೆ ಮಾತಾಡಿ. ನಾನು ಏನಾದರೂ ತಪ್ಪು ಮಾಡಿದರೆ ಪೂಜೆಯಲ್ಲಿ ಅಥವಾ ಬೇರೆ ಏನಾದರೂ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊತೀನಿ. ಮತ್ತು ನನ್ನ ಮಗಳ ಬಗ್ಗೆ ಹೇಳಬೇಕು ಅಂತ ಅಂದರೆ, ಒಂದು ತಿಂಗಳು ಕಂಟಿನ್ಯೂಸ್ಸಾಗಿ ಜ್ವರ ಬಂದಿತ್ತು. ಏನಕ್ಕೆ ಅಂತ ಗೊತ್ತಿಲ್ಲ. ಕೆಲವೊಂದು ಟೈಮಲ್ಲಿ ನಾವು ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂತ ಹೋಗ್ತೀವಿ, ಬಟ್ ಹಾಸ್ಪಿಟ್ಲಲ್ಲಿ ಅವರು ಮಾಡೋಂಥದ್ದೆಲ್ಲನೂ ಮಾಡಿರ್ತಾರೆ, ಆದರೂ ಅಲ್ಲಿಂದ ಏನೂ ಪರಿಹಾರ ಸಿಗೋದಿಲ್ಲ. ಇನ್ನು ಕೆಲವೊಂದು ಕಡೆ ಹೊರ್ಗಡೆ ಅದು ಇದು ಅಂತ ಎಲ್ಲ ಮಾಡ್ತೀವಿ, ಅಲ್ಲೆಲ್ಲ ಮಾಡಿಸಿದ್ರು ಆಸ್ಪತ್ರೆ ಅಂತ ಇದ್ದಾಗ ಅದೇನೂ ಸರಿ ಹೋಗಲ್ಲ. ಹಾಗಾಗಿ ನಾವು ಆಸ್ಪತ್ರೆ ಮತ್ತು ಹೊರ್ಗಡೆದು ಎರಡನ್ನೂ ಮಾಡಬೇಕು, ದೃಷ್ಟಿದೋಷ ಇವೆಲ್ಲನೂ ಮಾಡಬೇಕು ಮಕ್ಕಳಿಗೆ. ಹಂಗಾಗಿ ಅಷ್ಟು ಗೊತ್ತಿರಲಿಲ್ಲ ನನಗೆ. ಸುಮ್ಮನೆ ಹಾಸ್ಪಿಟ್ಲು ಅಂತ ಅಂದ್ಬಿಟ್ಟು ಎಂಟತ್ತು ದಿನ ಅಡ್ಮಿಟ್ ಮಾಡ್ಕೊಂಡಿದ್ವು. ನನ್ನ ಮಗಳಿಗೆ ತುಂಬ ನೋವು ಕೊಟ್ಬಿಟ್ರು, ನೋವು ಕೊಟ್ಟು ನಾವೇ ಗೊತ್ತಿದ್ದು ಗೊತ್ತಿದ್ದು ನಾವೇ ಕೊಟ್ಟು ಅಂತ ಅಂದ್ಕೊಳ್ಳಿ. ಇದಾದಮೇಲೆ ನಾನು ಪ್ರಸಾದಕ್ಕೆ ಅವಲಕ್ಕಿ ಇತ್ತು ಮನೇಲಿ, ಮತ್ತು ಬಾಳೆಹಣ್ಣು ದಾಳಿಂಬೆ ಎಲ್ಲ ಇತ್ತು. ಹಂಗಾಗಿ ಮೊದಲನೇ ದಿನಕ್ಕೆ ಅವಲಕ್ಕಿ ಪ್ರಸಾದನೇ ಮಾಡೋಣ ಅಂತ ಅಂದ್ಬಿಟ್ಟು ಅವಲಕ್ಕಿ ಪ್ರಸಾದ ಮಾಡಿ ರೆಡಿ ಮಾಡಿದೆ.
ಇನ್ನೇನು ಆಲ್ಮೋಸ್ಟ್ ಅಲ್ಲೆಲ್ಲ ಆಯಿತು, ಪೂಜೆ ಮಾಡಬೇಕು ಅಷ್ಟೇ. ಅದೇ ಹೇಳ್ದಂಗೆ ನಾನು ಹತ್ತು ರೂಪಾಯಿನ ಜಿ ಆರ್ ಬಿ ತುಪ್ಪ ತರಿಸಿದ್ದೀನಿ, ತುಪ್ಪದ ದೀಪ ಹಚ್ಚಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ತುಪ್ಪದ ದೀಪ ಹಚ್ಚೋಕ್ಕೂ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಆಲ್ ಆಯಿತು, ನೈವೇದ್ಯ ಆಯಿತು, ಮತ್ತು ಪೂಜೆಗೆಲ್ಲ ರೆಡಿ ಆಯಿತು, ಅಕ್ಷತೆನೂ ರೆಡಿ ಮಾಡಾಯಿತು. ಇವಾಗೇನಿದ್ರು ಲಾಸ್ಟು ತುಪ್ಪಕ್ಕೆ ದೀಪಕ್ಕೆ ತುಪ್ಪ ಹಚ್ಚಿ ದೀಪ ಹಚ್ಚಿ ಪೂಜೆ ಮಾಡಬೇಕು. ಪೂಜೆ ಮಾಡಿದರೆ ಎಲ್ಲ ಮುಗೀತು. ಆಲ್ಮೋಸ್ಟ್ ಆಲ್ ನಾನು ಪೂಜೆ ಮಾಡಿದಾಗ ನಾಲ್ಕೂವರೆ ಐದು ಗಂಟೆ ಅಂತ ಅನಿಸುತ್ತೆ. ನಾನು ಸ್ಟಾರ್ಟ್ ಮಾಡಿದಾಗಲೇ ಎರಡೂವರೆ ಆಗಿತ್ತು. ಯಾಕೆ ಅಂತ ಅಂದರೆ ಮಧ್ಯದಲ್ಲಿ ನನ್ನ ಮಗಳೆದ್ದು ಅವಳನ್ನ ಸಮಾಧಾನ ಮಾಡಿ, ಮತ್ತು ಅವಳಿಗೆ ಊಟ ಮಾಡಿಸಿ, ಅದಲ್ಲದೆ ಸಣ್ಣ ಪುಟ್ಟ ಕೆಲಸ ಮುಗಿಸಿ, ಇನ್ನು ಅವಳು ಅಳಬೇಕಾದ್ರಲ್ಲೆಲ್ಲ ಎತ್ಕೊಂಡು ಸಮಾಧಾನ ಮಾಡಿ, ಹಿಂಗೆಲ್ಲ ಮಾಡಿ ನಾನು ಪೂಜೆ ಮಾಡೋ ಅಷ್ಟರೊಳಗೆ ನಾಲ್ಕೂವರೆಯಿಂದ ಐದು ಗಂಟೆ ಆಗೇ ಹೋಯಿತು. ಮನೇಲಿ ಒಬ್ಬರಿದ್ರೆ ಹಿಂಗೆ ಅಲ್ವಾ, ಇಷ್ಟಿನ ತನಕ ಅಮ್ಮ ಇದ್ದರು, ಅಷ್ಟು ಗೊತ್ತಾಗಲಿಲ್ಲ. ಇವಾಗ ಅಮ್ಮ ಇಲ್ಲ, ಊರಿಗೆ ಹೋದರು. ಇನ್ಮೇಲೆ ಏನಿದ್ರು ನಮ್ಮ ಕೆಲಸ ನಾವೇ ಮಾಡ್ಕೊಂಡು ಕಷ್ಟನೋ ಸುಖನೋ ಬೆಳೆಸ್ಬೇಕಲ್ವ ಮಕ್ಕಳನ್ನ. ಹಂಗಾಗಿ ಏನೂ ಮಾಡೋಕ್ಕಲ್ಲ ಮಾಡೋಕ್ಕಾಗಲ್ಲ. ಎಲ್ಲ ಹೆಣ್ಮಕ್ಳು ಇದೇ ಥರ ಸ್ಟ್ರಗಲ್ ಮಾಡೋದು. ಕೆಲವರಿಗೆ ಎಲ್ಪಿಗೆ ಅಂತ ಯಾರಾದರೂ ಇರ್ತಾರೆ, ಇನ್ನು ಕೆಲವರಿಗೆ ಯಾರೂ ಇರಲ್ಲ. ನನ್ನ ಮಗಳು ನೋಡಿ ಬಂದು ಕ್ಯಾಮ್ರಾ ನೋಡ್ಕೊಂಡು ಹೋದ್ಲು, ಕಳ್ಳಿ ಅವಳು. ಹಂಗಾಗಿ ಇವಾಗ ನೆಕ್ಸ್ಟು ಪೂಜೆ ಮಾಡೋದೆ. ನಿಮಗೂ ಎಲ್ರಿಗೂ ವಿಡಿಯೋ ನೋಡ್ತಾ ಇರೋರ್ಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಆದಷ್ಟು ಆರೋಗ್ಯ ಆಯಸ್ಸು ನೆಮ್ಮದಿ ಜೀವನ ಕೊಡಲಿ, ಮನಸ್ಸು ಆದಷ್ಟು ನೆಮ್ಮದಿಯಾಗಿರಂಗೆ ರಾಘವೇಂದ್ರ ಸ್ವಾಮಿಗಳು ಎಲ್ರಿಗೂ ಕರುಣಿಸ್ಲಿ, ನನಗೂ ಒಳ್ಳೇದು ಮಾಡಲಿ. ಹಿಂಗಾಗಿ ನಂದು ಪೂಜೆ ಮುಗೀತು. ನವಗುರುವಾರದ್ದು ಮೊದಲನೇ ವಾರದ ಪೂಜೆ ಮುಗೀತು. ತುಂಬ ಚೆನ್ನಾಗಾಯಿತು, ನನಗೂ ಖುಷಿ ಆಯಿತು. ಇಷ್ಟು ಅಡೆತಡೆಗಳಲ್ಲೂ ನಾನು ವಾರ ಮಾಡಿದ್ನಲ್ಲ ಅನ್ನೋದೊಂದು ನೆಮ್ಮದಿ ತಂತು. ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ಕಷ್ಟ ಆಯಿತು ಮಾಡೋಕ್ಕೆ, ಎಲ್ಲನೂ ಒಬ್ಬಳೇ ನೋಡ್ಕೊಂಡು ಮಾಡಬೇಕು ಅಂತ ಅಂದರೆ ಅದು ಈಸಿ ಮಾತು ಅಲ್ವೇ ಅಲ್ಲ. ಅದು ಮಗು ಕಟ್ಕೊಂಡು ಒನ್ ಇಯರ್ ಪಾಪು ಗೊತ್ತಲ್ವಾ, ಅವಳು ಅದನ್ನು ಎಳಿತಾಳೆ ಇದನ್ನು ಎಳಿತಾಳೆ, ನಮಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ, ತುಂಬ ಗಲಾಟೆ ಮಾಡಿಕೊಡ್ತಾರೆ. ಅಂಥ ಟೈಮಲ್ಲಿ ನಾವಿಲ್ಲ ಇವೆಲ್ಲನೂ ಮಾಡಿ ರೆಡಿ ಮಾಡಿ ನಾವು ಒಂದು ಪೂಜೆ ಮಾಡಬೇಕು ಅಂತ ಅನ್ನೋದಾಗಲಿ, ಅಥವಾ ಒಂದು ಕೆಲಸ ಮಾಡೋದಾಗಲಿ, ಅಥವಾ ಒಂದು ಅಡುಗೆ ಮಾಡೋದಾಗಲಿ, ಅದೆಷ್ಟು ರಿಸ್ಕ್ ಐತೆ ಅನ್ನೋದು ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ನನಗಂತೂ ತುಂಬಾ ಖುಷಿ ಆಯಿತು, ತುಂಬಾ ನೆಮ್ಮದಿ ಸಿಕ್ತು. ಸ್ಟಾರ್ಟ್ ಮಾಡಿದ್ನಲ್ಲ ಅನ್ನೋದೊಂದು ನೆಮ್ಮದಿ ಆಯಿತು. ಇದೇ ಥರ ಕಂಪ್ಲೀಟಾಗಿ ಒಂಬತ್ತು ವಾರಗಳು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಕಂಪ್ಲೀಟಾಗಿ ಆಗಲಿ ಅನ್ನೋದು ನನ್ನ ಆಸೆ. ನನ್ನ ಮಗಳ ಕೈಲಿ ಕೊನೆಯದಾಗಿ ನೋಡಿ ಪೂಜೆ ಮಾಡಿಸ್ತಾ ಇದ್ದೀನಿ, ಅಕ್ಷತೆ ಹಾಕಿಸ್ತಾ ಇದ್ದೀನಿ.
ನನ್ನ ಮಗಳಿಗೆ ದೇವರು ಅಂದರೆ ತುಂಬ ಇಷ್ಟ. ಕಂಪ್ಲೀಟಾಗಿ ಎಲ್ಲ ಪೂಜೆ ಆಯಿತು ಒಟ್ಟಿಗೆ ಓವರಾಲು. ನೋಡಿ, ಮಾಡೋ ಅಷ್ಟರೊಳಗೆ ನಾಲ್ಕೂವರೆ ಆಯಿತು. ಎಲ್ಲ ನೀಟ್ ಮಾಡಿದೆ. ಇವಾಗ ನೆಮ್ಮದಿ ಆಯಿತು ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ. ನಮ್ಮನೆ ಗುರುವಾರದ್ದು ಪೂಜೆ ಹಿಂಗಾಯಿತು ನೋಡಿ. ಮನೆ ದೇವ್ರ ಮನೆ ಹಿಂಗಿದೆ ನಂದು. ಹೆಂಗೆ ಬೇಕು ಹಂಗೆ ನನಗೆ ಈಸಿ ಆಗಂಗೆ ಸೆಟಪ್ ಮಾಡ್ಕೊಂಡಿದ್ದೀನಿ. ತುಂಬ ರಿಸ್ಕಾಗಿ ಏನೂ ತಗೊಂಡಿಲ್ಲ, ಯಾಕೆ ಅಂತಂದರೆ ಬೇಗ ಮಾಡ್ಕೋಬೇಕು, ಬೇಗ ಸಿಗಬೇಕು ಅನ್ನೋ ಉದ್ದೇಶಕ್ಕೆ. ನೋಡಿ ಎಷ್ಟು ಚೆಂದ ಆಯಿತು ಪೂಜೆ, ನನಗಂತೂ ತುಂಬ ಖುಷಿ ಆಯಿತು. ಇದೇ ಥರ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಏನೇ ಇದ್ದರೂ ಕಮೆಂಟಲ್ಲಿ ತಿಳಿಸಿ. ನಿಮಗೂ ಎಲ್ರಿಗೂ ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡಲಿ, ಆರೋಗ್ಯ ಆಯಸ್ಸು ನೆಮ್ಮದಿ ಜೀವನ ಕೊಟ್ಟು ಕಾಪಾಡಲಿ. ಇದಾದಮೇಲೆ ನಾನು ಸ್ವಲ್ಪ ಒಂದು ಒಂದು ಗ್ಲಾಸಷ್ಟು ಕಾಫಿ ಕಾಯಿಸ್ಕೊಂಡು ಕುಡಿದು ಮೈಂಡ ರಿಲೀಫ್ ಮಾಡ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ thank you. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಮುಂದೆ ಯಾವಾಗಲೂ ವೀಡಿಯೋ ಹಾಕ್ತಾ ಇರ್ತೀನಿ, ಮಿಸ್ ಮಾಡ್ದಂಗೆ ನನ್ನ ವೀಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you.